ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಚಾರಿ ಪೊಲೀಸರೇ, ಈ ವಿಡಿಯೋವನ್ನ ಒಮ್ಮೆ ನೋಡಿ. ಇಲ್ಲಿ ಇಷ್ಟು ಗಂಭೀರವಾಗಿ ಸತ್ತು ಬಿದ್ದಿರೋ ವ್ಯಕ್ತಿಯ ತಪ್ಪೇನು ಗೊತ್ತಾ? ಈತ ಆಟೋ ಹತ್ತಿದ. ಸಂಚಾರಿ ಪೊಲೀಸರು ಮತ್ತು RTO ಇನ್ಸ್ಪೆಕ್ಟರ್ಗಳನ್ನ ತಮ್ಮ ಕರ್ತವ್ಯ ತಾವು ಮಾಡದೆ ನಿರ್ಲಕ್ಷ್ಯ ಮಾಡಿದ ಪರಿಣಾಮ ಈ ದುರಂತ ಸಂಭವಿಸಿದೆ. ಅಷ್ಟೇ ಅಲ್ಲ, ಅಮಾಯಕ ವ್ಯಕ್ತಿಯೊಬ್ಬ ಜೀವ ಕಳೆದುಕೊಂಡಿದ್ದಾರೆ. ನಿಮ್ಮ ನಿರ್ಲಕ್ಷ್ಯಕ್ಕೆ ಅಮಾಯಕರು ಬಲಿಯಾಗ್ತಿದ್ರು, ಯಾಕೆ ನಿರ್ಲಕ್ಷ್ಯ ಮುಂದುವರಿಸಿದ್ದೀರಿ? ಅಮಾಯಕರ ಜೀವಗಳಿಗೆ ಬೆಲೆ ಇಲ್ವೇ? ಹೀಗಂತ ಪ್ರಜ್ಞಾವಂತರು ಪ್ರಶ್ನೆ ಮಾಡ್ತಿದ್ರು. ಈ ಉಭಯ ಇಲಾಖೆಗಳ ಅಧಿಕಾರಿಗಳಿಗೆ ಮಾತ್ರ ಈ ನೋವು ಕೇಳಿಸುತ್ತಿಲ್ಲ. ಈ ಸಂಚಾರಿ ಪೊಲೀಸರು ಮತ್ತು RTO ಇನ್ಸ್ಪೆಕ್ಟರ್ಗಳ ನಿರ್ಲಕ್ಷ್ಯ ಎಷ್ಟಿದೆ ಎಂದ್ರೆ, ಸಂಚಾರಿ ಪೊಲೀಸ್ ಠಾಣೆ ಮತ್ತು RTO ಕಚೇರಿ ಮಧ್ಯದಲ್ಲಿಯೇ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿದೆ. ಇದೇ ಹೆದ್ದಾರಿ ಮೂಲಕ ಪ್ರತಿನಿತ್ಯ ಪ್ರತಿ ಕ್ಷಣ ಕುರಿಗಳನ್ನ ತುಂಬಿದಂತೆ ಜನರನ್ನ ತುಂಬಿಕೊಂಡು ಆಟೋಗಳು ಸಾಕ್ತಿದ್ರು. ಈ ಇಬ್ಬರು ಅಧಿಕಾರಿಗಳು ಅತ್ತ ತಿರುಗಿಯೂ ನೋಡಲ್ಲ. ಈಶಾ, ಮುದ್ದೇನಹಳ್ಳಿ, ನಂದಿಬೆಟ್ಟ ಸೇರಿದಂತೆ ಜಿಲ್ಲಾ ಕೇಂದ್ರದಲ್ಲಿರುವ ಪ್ರಮುಖ ಪ್ರವಾಸಿ ಕೇಂದ್ರಗಳಿಗೆ ಆಟೋಗಳಲ್ಲಿ ಹತ್ತಾರು ಮಂದಿಯನ್ನ ತುಂಬಿಕೊಂಡು ಸಾಕ್ತಿದ್ರು. ತಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತೆ ಇವರಿಬ್ಬರು ವರ್ತಿಸುತ್ತಿದ್ದಾರೆ. ಈ ಅಧಿಕಾರಿಗಳ ನಿರ್ಲಕ್ಷ್ಯದ ಪರಿಣಾಮ ಆಟೋ ಚಾಲಕನೊಬ್ಬ ಅಜಾಗರೂಕತೆಯಿಂದ ಆಟೋ ಚಾಲನೆ ಮಾಡಿ ಅಪಘಾತ ಮಾಡಿದ್ದಾನೆ. ಈ ಅಪಘಾತದಲ್ಲಿ ನೆರೆಯ ಆಂಧ್ರಪ್ರದೇಶದ ಹಿಂದೂಪುರ ಮಂಡಲಂ ಚಲುವೆಂದುಲಾ ಗ್ರಾಮದ ನಿವಾಸಿ 68 ವರ್ಷದ ವ್ಯಕ್ತಿಯೊಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಆಟೋದಲ್ಲಿದ್ದ ಇನ್ನು ಹಲವರು ಗಾಯಗೊಂಡಿದ್ದು ಅವರನ್ನ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನು ಬಾಗೇಪಲ್ಲಿ ಪಟ್ಟಣ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ 44ರ ಶ್ರೀ ಸತ್ಯಸಾಯಿ ವಿದ್ಯಾನಿಕೇತನ ಮುಂಭಾಗದ ತಿರುವಿನಲ್ಲಿ ಅಪಘಾತ ಸಂಭವಿಸಿದ್ದು, ಸುಂಕಲಮ್ಮ ದೇವಾಲಯದ ಕಡೆಯಿಂದ ಬರ್ತಿದ್ದ ಆಟೋದಲ್ಲಿ ಸುಮಾರು 10 ಜನರನ್ನ ತುಂಬಿಕೊಂಡು ಬರುತ್ತಿದ್ದ ಆಟೋ ತಿರುವು ಪಡೆಯಲು ಪ್ರಯತ್ನಿಸುತ್ತಿದ್ದಾಗ ನಾರೇಪಲ್ಲಿ ಟೋಲ್ ಕಡೆಯಿಂದ ವೇಗವಾಗಿ ಬರ್ತಿದ್ದ ಲಾರಿ ಆಟೋಗೆ ಡಿಕ್ಕಿ ಹೊಡೆದಿದೆ. ಲಾರಿ ಹೊಡೆದ ರಭಸಕ್ಕೆ ಆಟೋ ಪಲ್ಟಿ ಹೊಡೆದು ಬೆಂಗಳೂರು ಕಡೆಯಿಂದ ಬರ್ತಿದ್ದ ಆಂಧ್ರ ಬಸ್ಸಿಗೆ ಆಟೋ ಡಿಕ್ಕಿ ಹೊಡೆದಿದೆ. ಇದರಿಂದ ಆಟೋದಲ್ಲಿ ಪ್ರಯಾಣಿಸುತ್ತಿದ್ದ 10 ಜನರಲ್ಲಿ 68 ವರ್ಷದ ಒಬ್ಬ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ.
ఈడు లారీ వాడు వచ్చి గుద్దా.
ఇక్కడి నుంచి వచ్చినావుడా, వెనక నుంచి వచ్చినావుడా?
ఇటు ముందర నుండి వచ్చింది.
ముందర నుంచి వచ్చే అటుకు మీరు ఈ పక్కకు తిప్పినారు కుడి పక్కకి ఈ రోడ్లోకి తిప్పినాడు.
తిప్పి ఆడ నిలిపి
లారీ వాడు గుద్దింది, అది బస్సు కిందకి పడింది, అది
అయ్యయ్యో,
పని
ఎగిరి.
ఆ పక్క బస్ కింద పట్ట పడింది.
మిగతా వాళ్ళంతా పల్లె
మిగతా వాళ్ళు ఆటోల వాళ్ళకి
కాదు కాదు, కిందకు పల్లె, ఆటోలో ఉన్నారు.
లేదు లేదు, ఆటోలో.
ఆటోలో ఉన్నింటి ఏనికి ఇబ్బంది లేదు, ఎగిరి పడినాడు.
ఇంకా ఇద్దరు పోయిందంటే హాస్పిటల్ ఇక తెలియదు ఎవరు.
ಇನ್ನು ಅಪಘಾತ ಮಾಡಿದ ಆಟೋ ಚಾಲಕನಿಗೆ ಚಾಲನಾ ಪರವಾನಗಿಯೇ ಇಲ್ಲವಂತೆ. ಅಷ್ಟೇ ಅಲ್ಲ, ಆಟೋಗೆ ಇನ್ಶೂರೆನ್ಸ್ ಮುಕ್ತಾಯವಾಗಿ 1 ವರ್ಷವಾಗಿದೆ. ಎಫ್ಸಿ ಅವಧಿ ಮುಗಿದು 1 ವರ್ಷವಾಗಿದೆ. ದಾಖಲೆಗಳಿಲ್ಲದೆ, ಚಾಲನಾ ಪರವಾನಗಿಯೂ ಇಲ್ಲದೆ, ಚಾಲಕ ಸಮವಸ್ತ್ರವನ್ನು ಧರಿಸದೆ ಆಟೋ ಓಡಿಸ್ತಿದ್ರು ಸಂಚಾರಿ ಪೊಲೀಸರಾಗಲಿ ಆರ್ಟಿಒ ಇನ್ಸ್ಪೆಕ್ಟರ್ಗಳಾಗಲಿ ಆಟೋದತ್ತ ತಿರುಗಿಯೂ ನೋಡಿಲ್ಲ. ಪರಿಣಾಮ ಇಂದು ಅಮಾಯಕ ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ದು ಅವರ ಜೀವಕ್ಕೆ ಬೆಲೆ ಇಲ್ಲದಂತಾಗಿದೆ. ಇನ್ನು ಅಪಘಾತದಲ್ಲಿ ಗಾಯಗೊಂಡ ಗಾಯಾಳುಗಳನ್ನು ಆಂಬ್ಯುಲೆನ್ಸ್ ಮೂಲಕ ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ತೀವ್ರ ಪೆಟ್ಟಾಗಿರುವವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ಕಳುಹಿಸಲಾಗಿದೆ. ಇನ್ನು ಅಪಘಾತ ಸ್ಥಳಕ್ಕೆ ಭೇಟಿ ನೀಡಿದ ಬಾಗೇಪಲ್ಲಿ ಪೊಲೀಸರು ಪರಿಶೀಲನೆ ನಡೆಸಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ.
APSRTC driver. నేను బెంగళూరు నుంచి అనంతపురం పోతాను. నా ముందర ఆటో ఆ సర్కిల్లో ఎక్సెల్ వచ్చింది సార్. లెఫ్ట్ సైడ్ నుంచి రైట్కి కట్ అయింది. నేను ఏం చేశానంటే అది ఎక్సెల్ తగులుతుందని చెప్పి నేను బస్సు రైట్ సైడ్ పోయినా. అప్పటికే ఒక ఆటో అవతలకి క్రాస్ అవుతాండే. క్రాస్ అయ్యేటప్పుడు లారీ వచ్చి అది క్రాస్ కాలేకపోయింది ఆటో. లారీ వచ్చి కొట్టింది. కొడితే ఆటో వచ్చి నా బస్సు తగిలింది. మరి ఏం జరిగిందో ఇంకా నాకైతే ఏం తెలియదు సార్. నేను అప్పుడు దిగి చూస్తే అంత చిల్లబల్ల అయిండే. ఇంకా పోలీసు వాళ్ళు వచ్చినారు, ఫోటోలు గిటోలు తీసుకున్నారు. మా బండి తీసుకుని పోయి వాళ్ళే స్టేషన్ కాడ పెట్టుకున్నారు. లారీ డ్రైవర్ లేడు, లారీ కూడా వాళ్ళే తెచ్చి పెట్టుకున్నారు.
News bureau, CTV news, Chikkaballapur.